ನೋಡಿ, ಈಗ ಸದ್ಯಕ್ಕೆ ನಾನು ಕೋರ್ಟ್ ಆಚೆ ಏನು ಮಾತಾಡಕ್ಕೆ ಇಷ್ಟಪಡಲ್ಲ, ಸಾರಿ. ನೋಡಿ, ಈಗ ಸದ್ಯಕ್ಕೆ ನಾನು ಕೋರ್ಟ್ ಆಚೆ ಏನು ಮಾತಾಡಕ್ಕೆ ಇಷ್ಟಪಡಲ್ಲ, ಸಾರಿ.
ಪರಿಸ್ಥಿತಿ ಸುಧಾರಿಸುವವರೆಗೆ ಈ ವಿಚಾರಣೆಯನ್ನ ಮುಂದೂಡಲಾಗಿದೆ. ಪರಿಸ್ಥಿತಿ ಸುಧಾರಿಸುವವರೆಗೆ ಈ ವಿಚಾರಣೆಯನ್ನ ಮುಂದೂಡಲಾಗಿದೆ.
ಯುದ್ಧಕಾಂಡ 2 ಸಿನಿಮಾದಲ್ಲಿ ಕೋರ್ಟ್ ಸೀನು ಇಲ್ಲಿ ಮತ್ತು ಕಂಠೀರವ ಸ್ಟುಡಿಯೋ ಒಂದು ಎರಡು ಕಡೆ ಕೋರ್ಟ್ ಸೀನ್ ಇದೆ. ಒಂದು ಕಡೆ ಬಂದು ಅದು ಔಟ್ಸೈಡ್ ಬ್ಯಾಕ್ಗ್ರೌಂಡ್ ಬಂದು HMT watch ಫ್ಯಾಕ್ಟ್ರಿನಲ್ಲಿ ಅದನ್ನು ಹೊರಾಂಗಣ ಒಂದು ದೃಶ್ಯ ಏನಿದೆ ಶೂಟ್ ಮಾಡೋದು ಅದನ್ನೆಲ್ಲ ಅಲ್ಲಿ ತೊಗೊಂಡಿರೋದು. ಒಳಭಾಗ ಏನಿದೆ ಆ ಕೋರ್ಟನ್ನ ಒಂದು ದೃಶ್ಯೀಕರಣ, ಆ ಚಿತ್ರೀಕರಣ ಆಗಿರ್ತಕ್ಕಂಥದ್ದೆಲ್ಲ ಇದೇ ಒಂದು ಕೋರ್ಟು. ನೋಡಿ ವೀಕ್ಷಕರೇ, ಅವರು ವಾದ ವಿವಾದಗಳು ನಡೀತಾ ಇರ್ತಕ್ಕಂಥ ಒಂದು ಕೋರ್ಟು ಇದೇ ಒಂದು ಕೋರ್ಟು ಇದೆ. TS Nagabharana sir ಅವರು ಇದೇ ಒಂದು ಬಾಗಿಲಿಂದ ಬಂದು ಇಲ್ಲಿ ಬಂದು ಈ ಒಂದು ಚೇರ್ನಲ್ಲಿ ಕೂತ್ಕೋತಾರೆ. ನೋಡಿ ಇದೇಗಿದೆ, ಇಲ್ಲಿ ಕೂತ್ಕೋತಾ ಇದ್ದು. ನೋಡಿ ವೀಕ್ಷಕರೇ, ಇದು ಕಂಠೀರವ ಸ್ಟುಡಿಯೋ. ಇದು ಕೋರ್ಟ್ನ ಒಂದು ದೃಶ್ಯಗಳೆಲ್ಲ ಇದೇ ಜಾಗದಲ್ಲೇ ಮಾಡೋದು. ಇದೆಲ್ಲ ಕೋರ್ಟು, ಪೊಲೀಸ್ ಸ್ಟೇಷನು, ಕೋರ್ಟು, ಆಸ್ಪತ್ರೆ, ಆಫೀಸು ಎಲ್ಲ ಇದೇ ಜಾಗದಲ್ಲೇ ಮಾಡ್ತಾರೆ ಈ ಒಂದು ಕಂಠೀರವ ಸ್ಟುಡಿಯೋದಲ್ಲೇ. ತುಂಬ ಸೀರಿಯಲ್ಗಳು, ಸಿನಿಮಾಗಳು, ಹಾಗೆ ಯುದ್ಧಕಾಂಡ ಸಿನಿಮಾದ ಕೆಲವೊಂದು ದೃಶ್ಯ ಕೂಡ ಇದೇ ಕೋರ್ಟ್ನಲ್ಲೇ ಮಾಡಿರ್ತಕ್ಕಂಥದ್ದು. ಈ ಕಡೆ ಬಂದರೆ ಅದು ಮಂಟಪ, ತಮಿಳ್ ಸೀರಿಯಲ್ಗಳು ಕೂಡ ಈ ಒಂದು ಜಾಗದಲ್ಲಿ ನಡೀತವೆ. ಹಾಗೆ ರೈಟ್ ಹೋಯ್ತು ಅಂತಂದರೆ ಸೀತಾರಾಮ ಸೀರಿಯಲ್ ಇದೆಲ್ಲ ನಡೀತಾ ಇದ್ದಂಥ ಒಂದು ಜಾಗ ಕಂಠೀರವ ಸ್ಟುಡಿಯೋ. ನೋಡಿ ವೀಕ್ಷಕರೇ, ಈ ಕಡೆ ಬಂದರೆ ಇದು ಕೋರ್ಟು. ಇಲ್ಲಿ ಪ್ರಕಾಶ್ ಬೆಳವಾಡಿ ಸರ್ ಅವರು ಒಳಗಡೆಯಿಂದ ಬರ್ತಾ ಇರ್ತಕ್ಕಂಥದ್ದು, ಪ್ರೆಸ್ ಮೀಟ್ ಮಾಡ್ತಾ ಇರ್ತಕ್ಕಂಥ ಒಂದು ದೃಶ್ಯ ಎಲ್ಲ ಇದೇ ಕೋರ್ಟ್ನಲ್ಲೇ ಆಗಿರೋದು. ಯಾಕಂದರೆ ನಾನು ಅವಾಗ ಅದೇ ಜಾಗದಲ್ಲೇ ಇದ್ದೆ. ಒಳಭಾಗ ಎಲ್ಲ ಎರಡು ಕಡೆ ಮಾಡಿದರೆ ಒಂದು RS Gowda ಒಂದು ಕೋರ್ಟು ದೃಶ್ಯ, ಇನ್ನೊಂದು HMT watch factory ಅಂದರೆ ಮುಂಭಾಗ ಮೇಲ್ಗಡೆ ಕೋರ್ಟ್ಗೆ ಹತ್ತುತ್ತಾ ಇರ್ತಕ್ಕಂಥದ್ದು, ಮತ್ತು ಇಲ್ಲಿ ಶೂಟ್ ಮಾಡ್ತಾ ಇರ್ತಕ್ಕಂಥ ಒಂದು ದೃಶ್ಯಗಳೆಲ್ಲ ಆಗಿರ್ತಕ್ಕಂಥದ್ದು HMT watch factory ಮುಂಭಾಗ. ಇದೆಲ್ಲ RS Gowda studio. ಇದು ಒಂದು ಎರಡು ಕೋರ್ಟು ಸೀನ್ ತೊಗೊಂಡಿದ್ದಾರೆ. ನಾಗಾಭರಣ ಸರ್ ಅವರು ಬಂದು ಕೂತ್ಕೊಳ್ತಾ ಇರ್ತಕ್ಕಂಥದ್ದು ಕಂಠೀರವ, ಇದು ಬೇರೆ RS Gowda studio. ಇದೆಲ್ಲ ನಿಮಗೆ ಫ್ರೇಮ್ಗಳು, ಮತ್ತು ನಮ್ಮ ಇವರು ಅಜಯ್ ರಾವ್ ಸರು ವಾದ ಮಾಡ್ತಾ ಇರ್ತಕ್ಕಂಥದ್ದು, ಎಲ್ಲರೂ ಕೂತಿರ್ತಕ್ಕಂಥದ್ದು ಎಲ್ಲ ಇದೇ ಒಂದು ಜಾಗ. ಆಲ್ಮೋಸ್ಟ್ ನಾನು ಇತ್ತೀಚೆಗಷ್ಟೇ ಹೊಸ ಸಿನಿಮಾಗಳ ಶೂಟಿಂಗ್ ಸ್ಪಾಟ್ಗಳನ್ನ ತೋರಿಸ್ತಾ ಇದ್ದೀನಿ. ಯಾಕಂತಂದರೆ ಹಳೇದಾಗಲಿ ಹೊಸದಾಗಲಿ, ಹಳೇದಕ್ಕೆ ನಾನು ಜಾಸ್ತಿ ಪ್ರಾಮುಖ್ಯತೆ ಕೊಡ್ತೀನಿ, ಹೊಸದು ಅಷ್ಟೊಂದು ಇಲ್ಲ. ಆದರೂ ಎಲ್ಲಿ ಶೂಟಿಂಗ್ ಆಗಿತ್ತು ಅನ್ನೋ ಒಂದು ನಮ್ಮ ಆಡಿಯನ್ಸ್ಗೆಲ್ಲ ಖುಷಿ ಕೊಡೋಕ್ಕೋಸ್ಕರ ನಾ ಈ ವಿಡಿಯೋಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು ವೀಕ್ಷಕರೇ. ನೋಡಿ, ಇದು ಮೇಲ್ಭಾಗ, ಅಂದರೆ ಜಡ್ಜ್ ಕೂತ್ಕೊಳ್ತಾ ಇರ್ತಕ್ಕಂಥ ಒಂದು ಜಾಗ ಇದೇ ಒಂದು ಜಾಗ. ನ್ಯಾಯ ದೇವತೆ ಬಟ್ಟೆ ಎಲ್ಲ ಕಟ್ಟಿದ್ದಾರೆ. ಅಲ್ಲಿ ಸೀನ್ ನಡೆಯುವಾಗ ಅವ್ರಿಗೆ ಹೆಂಗೆ ಹೇಗೆ ಬೇಕೋ ಆ ರೀತಿ ಆ ಒಂದು ಪ್ರಾಪರ್ಟಿಗಳನ್ನ ಯೂಸ್ ಮಾಡ್ಕೋತಾರೆ ಮತ್ತು ಚೇಂಜಸ್ ಮಾಡ್ತಾರೆ. ಎಲ್ಲ ತುಂಬ ಚೇಂಜಸ್ ಇರುತ್ತೆ ವೀಕ್ಷಕರೇ. ಹಾಗೆ HMT watch ಫ್ಯಾಕ್ಟ್ರಿನಲ್ಲಿ ಪಾಪುನ ಕಿಡ್ನಾಪ್ ಮಾಡಿದಂಥ ಒಂದು ಜಾಗ ಮತ್ತು ಕೋರ್ಟ್ ಸೀನು ಎರಡನ್ನೂ ತೊಗೊಂಡಿದ್ದಾರೆ. ಈಗ ಕಂಠೀರವದಲ್ಲಿ ಅಜಯ್ ರಾವ್ ಸರ್ ಇದ್ದ ಮನೇನೂ ನಿಮಗೆ ಫ್ರೇಮ್ ಮ್ಯಾಚ್ ಮಾಡಿ ತೋರಿಸ್ತೀನಿ ಬನ್ನಿ. ನೋಡಿ, ಇದೇ ಅಜಯ್ ರಾವ್ ಸರ್ ಇದ್ದಂಥ ಒಂದು ಮನೆ ನಿಮಗೆ ಹಿಂದ್ಗಡೆ ನೀಟಾಗಿ ಫ್ರೇಮ್ ಟು ಫ್ರೇಮ್ ಹಾಗೆ ಮ್ಯಾಚ್ ಆಗ್ತಾ ಇದೆ. ಅದೇ ಜಾಗದಲ್ಲಿ ನೀರನ್ನು ಇಟ್ಕೊಂಡು ಅವರು ಬಿಂದಿಗೆನ ತಗೊಂಡು ಹೋಗ್ತಾ ಇರ್ತಕ್ಕಂಥ ಒಂದು ದೃಶ್ಯ. ಹಾಗೆ ಪ್ರಕಾಶ್ ಬೆಳವಾಡಿ ಸರ್ ಕಡೆಯವರು, ಲಾಯರ್ ಕಡೆಯವರು ಬಂದು ಇವರು ಒಂದು ಫೈಲ್ಗಳನ್ನೆಲ್ಲ ಎತ್ಕೊಂಡು ಹೋಗ್ಬೇಕಾದ್ರೆ ಇದೇ ಒಂದು ಜಾಗಕ್ಕೆ ಬರ್ತಾರೆ ನೋಡಿ. ಮತ್ತು ಪ್ರೆಸ್ ಮೀಟ್ನವರೆಲ್ಲ ಬರ್ತಾ ಇರ್ತಕ್ಕಂಥದ್ದು ಇದೇ ಒಂದು ಜಾಗ ನೋಡಿ. ಸುಮಾರು ಸೀನ್ಗಳಾಗಿದ್ದಾವೆ ಈ ಒಂದು ಜಾಗದಲ್ಲಿ. ಮೂವಿಗಳು, ಫ್ರೆಂಚ್ ಬಿರಿಯಾನಿ ಆ ಒಂದು ಕೂಡ ಮೂವಿ ಇದೇ ಆಗಿದ್ದು. ಇದನ್ನು ನೋಡಿ, ಇಲ್ಲಿ ಈ ಜಾಗದಲ್ಲಿ ಆ ಒಂದು ನಲ್ಲಿ ಇದೆಯಲ್ಲ, ಅಲ್ಲಿ ಬಿಂದಿಗೆನ ಎತ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು ಅಜಯ್ ರಾವ್ ಸರು. ಸುಮಾರು ಸಿನಿಮಾಗಳಲ್ಲಿ ಇದನ್ನ ಪೊಲೀಸ್ ಸ್ಟೇಷನ್ ಆಗಿಯೂ ತೋರಿಸಿದ್ದಾರೆ, ಮನೆನಾಗೂ ತೋರಿಸಿದ್ದಾರೆ, ವಟಾರ ಸೀನ್ಗೂ ತೋರಿಸಿದ್ದಾರೆ. ಇದು ದೇವಸ್ಥಾನದ ಸೀನ್ಗೆಲ್ಲ ಈಗ ಒಂದು ಗಣಪತಿನ ತೋರಿಸಿದ್ದಾರೆ. ರಾಜ್ ದಿ ಶೋಮೆನಲ್ಲಿ ಪುನೀತ್ ರಾಜ್ಕುಮಾರ್ ಸರ್ ಬಂದು ಕೈ ಮುಗಿತಾ ಇರ್ತಕ್ಕಂಥದ್ದು ಆ ಒಂದು ದೇವಸ್ಥಾನನೂ ಇದೆ, ಗಣಪತಿ ಗುಡಿ. ನೋಡಿ ವೀಕ್ಷಕರೇ, ಇದೇ ಒಂದು ಕೋರ್ಟ್ನಲ್ಲೇ TS Nagabharana sir ಕೂತಿರ್ತಕ್ಕಂಥ ಒಂದು ಜಾಗ. ಇದೇ ಜಾಗದಲ್ಲಿ ನಾನು ಕೂತಿದ್ದೀನಲ್ಲ, ಇದೇ ಒಂದು ಜಾಗದಲ್ಲಿ ನಾಗಾಭರಣ ಸರ್ ಅವರು ಕೂತಿರ್ತಾರೆ. ಸಿನಿಮಾ ಟೈಮ್ನಲ್ಲಿ, ಮೇಕಿಂಗ್ ಟೈಮ್ನಲ್ಲಿ ನಾನು ಈ ಒಂದು ವಿಡಿಯೋನ ಮಾಡಿದ್ದು. ಅದು ಬಿಟ್ಟರೆ ಬೇರೆ ನಾನು ಸಪ್ರೇಟಾಗಿ ಹೋಗಿ ಮಾಡೋಕ್ಕಾಗಲ್ಲ, ಅಲೋ ಇರಲ್ಲ. ಆ ಸಿನಿಮಾ ಶೂಟಿಂಗ್ ಟೈಮಲ್ಲಿ ನಾನು ಅಲ್ಲೇ ಇದ್ದಿದ್ದರಿಂದ ಈ ಒಂದು ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಹಾಗೆ ಇದೇ ರೀತಿ ಸಿನಿಮಾದ ಶೂಟಿಂಗ್ ಸ್ಪಾಟ್ ವಿಡಿಯೋಗಳಿಗಾಗಿ ನಮ್ಮ ಕಲಾರಂಗ ಟಿವಿ ಯೌಟ್ಯೂಬ್ ಚಾನಲ್ನ ಒನ್ ಟೈಮ್ ವಿಸಿಟ್ ಮಾಡಿ. ಹಾಗೆ ನಿಮಗೆ ಇಷ್ಟ ಆಯಿತು ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ take care, bye, thank you all, love you all ವೀಕ್ಷಕರೇ.